Hi friends, welcome back to Vani vlogs. ಇವತ್ತು ನಾನು ನಮ್ಮನೆಗೆ ಸ್ವಲ್ಪ ಪಾಟ್ಸು ಮತ್ತು ಪ್ಲ್ಯಾಂಟ್ಸು ಬೇಕಾಗಿತ್ತು. ಹಾಗಾಗಿ ನಮ್ಮನೆ ಹತ್ರನೇ ಇರೋ ನಿಯರ್ ನರ್ಸರಿಗೆ ಹೋಗಿದ್ದೆ. ಹಾಗಾಗಿ ಸ್ವಲ್ಪ ವೀಡಿಯೋಸು ತೊಗೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ ಎಷ್ಟು ವೆರೈಟಿ ಆಫ್ ಪ್ಲ್ಯಾಂಟ್ಸ್ ಕಾಣಿಸ್ತಾ ಇದೆ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಈ ಕಡೆ ನೋಡಿರಿ, ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಗ್ರೀನರಿಯಾಗೇ ಕಾಣ್ತಾ ಇತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡೋಕ್ಕೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಈ ಕಡೆ ಬಂದರೆ ಇದೆಲ್ಲ ಸೆರಾಮಿಕ್ ಪಾಟ್ಸ್ ಅಂತೆ ಫ್ರೆಂಡ್ಸ್. ಇದು ಕಾಸ್ಟ್ಲಿ ಸ್ವಲ್ಪ, ಚಿಕ್ಕ ಚಿಕ್ಕ ಪಾಟ್ಸೇ ಎಲ್ಲ ಒಂದು 100 50 ಆ ಥರ ಹೇಳ್ತಾಯಿದ್ರು. ನಾನಂತೂ ಯಾವುದೂ ತೊಗೊಂಡಿಲ್ಲ ಫ್ರೆಂಡ್ಸ್, ಯಾಕೆ ಇದು ತುಂಬ ಕಾಸ್ಟ್ಲಿ ಅಲ್ವಾ. ಬಟ್ ಇದೇನೆಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇಡೋಕ್ಕೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಳಗಡೆ ಇಟ್ಕೊಬೇಕು ಅಂದರೆ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಒಂದು ಸುಮ್ಮನೆ ವೀಡಿಯೋ ತೊಗೊಂಡೆ. ನೋಡಿ ಎಷ್ಟು ವೆರೈಟಿ ಆಫ್ ಡಿಸೈನ್ಸ್ ಇದೆ ಅಂದರೆ ನೋಡೋಕ್ಕೆ ಸಖತ್ ಇಷ್ಟ ಆಗುತ್ತೆ. ನಿಮಗೂ ಯಾರಿಗೆಲ್ಲ ಮನೆಯಲ್ಲಿ ಡೆಕೋರ್ ಮಾಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ. ನೋಡಿ ತುಳಸಿ ಪಾಟ್ಸು ಹಾಗೆ ಸ್ಟೋನ್ಸು ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು. ಇದು ವಾಸ್ತು ಗಿಡ, ಹ್ಯಾಂಗಿಂಗ್ ಪಾಟ್ಸು ಎಲ್ಲ ಇತ್ತು ಫ್ರೆಂಡ್ಸ್. ಸಖತ್ತಾಗಿದ್ವು, ನೋಡೋಕ್ಕಂತೂ ಖುಷಿ ಆಗ್ತಾಯಿತ್ತು. ಇದೆಲ್ಲ ಪ್ಲಾಸ್ಟಿಕ್ ಪಾಟ್ಸು ಚೆನ್ನಾಗಿತ್ತು ನೋಡಿ, ಎಲ್ಲ ಥರ ಇಟ್ಟಿದ್ದಾರೆ. ಹಾಗೆ ಈ ಕಡೆ ಬಂದರೆ ವೆರೈಟಿ ಆಫ್ ಪ್ಲ್ಯಾಂಟ್ಸು ಎಷ್ಟು ಗ್ರೀನರಿಯಾಗಿ ಕಾಣ್ತಾ ಇದೆ ನೋಡಿ. ಎಷ್ಟು ವೆರೈಟಿ ವೆರೈಟಿ ಗಿಡಗಳು ಫ್ರೆಂಡ್ಸ್, ನೋಡೋಕ್ಕಂತೂ ಕಣ್ಣಿಗೆ ತಂಪು ಅನಿಸುತ್ತೆ. ಬಟ್ ಯಾವ್ಯಾವ ಗಿಡಗಳು ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ಇದು ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳಿದ್ರು ನೋಡಿರಿ. ಹಾಗೆ ಮುಂದಕ್ಕೆ ಬಂದರೆ ವೆರೈಟಿ ಆಫ್ ಪ್ಲ್ಯಾಂಟ್ಸು, ಇವೆಲ್ಲ ಶೋ ಪೀಸಸ್ಸು, ಶೋ ಪ್ಲ್ಯಾಂಟ್ಸ್. ನೋಡಿ ಎಷ್ಟು ವೆರೈಟಿಯಾಗಿ ಗಿಡಗಳು ಕಾಣ್ತಾ ಇದೆ ಅಂದರೆ. ಇದು ರಬ್ಬರ್ ಪ್ಲ್ಯಾಂಟ್ ಅಂತ ಫ್ರೆಂಡ್ಸ್. ಕೆಲವೊಂದು ತಿಳ್ಕೊಂಡೆ, ಬಟ್ ಅಲ್ಲಿ ವರ್ಕರ್ಸ್ ಯಾರೂ ಇರಲಿಲ್ಲ, ಒಬ್ಬರೇ ಇದ್ದರು. ಹಂಗಾಗಿ ನಾನು ಅವ್ರನ್ನೇನು ಕೇಳೋಕ್ಕಾಗಿಲ್ಲ, ಸುಮ್ಮನೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ.
ನೋಡಿ ಇಲ್ಲೆಲ್ಲ ಇದು ಗೊಬ್ಬರದ ಪ್ಯಾಕೆಟು. ಇಲ್ಲೆಲ್ಲ ನೋಡಿ ವೆರೈಟಿ ಆಫ್ ಹೂವುಗಳು, ಗಿಡಗಳು ಎಲ್ಲ ಇದೆ ಫ್ರೆಂಡ್ಸ್. ನೋಡೋಕೆ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇದು ಮನಿ ಪ್ಲ್ಯಾಂಟು. ಇದೆಲ್ಲ ಒಂದು 250ಯಿಂದ 300 ಅಂತೆ ಫ್ರೆಂಡ್ಸ್ ಇದು ಗಿಡಗಳು ರೇಟು. ಸಖತ್ತಾಗಿತ್ತು, ಚೆನ್ನಾಗಿ ಬೆಳೆಸಿದ್ದಾರೆ. ವಿತ್ ಪಾಟು ಬೇಕು ಅಂದರೆ ಒಂದು ಎರಡು ಗಿಡಕ್ಕೆ ಒಂದು 600-700 ರೂಪಾಯಿ ಆಗ್ಬೋದು ಫ್ರೆಂಡ್ಸ್. ಈ ಕಡೆ ಬಂದರೆ ನೋಡಿರಿ ಎಷ್ಟು ವೆರೈಟಿ ಪ್ಲ್ಯಾಂಟ್ಸ್ ಕಾಣಿಸ್ತಾ ಇದೆ ಅಂತ, ಸಖತ್ತಾಗಿ ಕಾಣಿಸ್ತಾ ಇದೆ. ನೋಡಿ ಇದು ಅಷ್ಟೇ, ಈ ಪ್ಲ್ಯಾಂಟ್ಸ್ ಎಲ್ಲ ಪೂಜೆಗೆ, ಲಕ್ಷ್ಮೀ ಪೂಜೆಗೆ ಅಥವಾ ಬೇರೆ ಹಬ್ಬಗಳಿಗೆಲ್ಲ ಯೂಸ್ ಮಾಡ್ಕೋಬೋದು ಡಿಸೈನ್ ಮಾಡೋಕ್ಕೆ. ನೋಡಿರಿ ಇದು ಸೇವಂತಿಗೆ ಹೂವು ಎಷ್ಟು ಕಲರ್ ಕಲರ್ ಹೂವು ಇದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಒಂದೊಂದು ಗಿಡಕ್ಕೆ 150 ಹೇಳಿದ್ರು. ಒಂದು ಗಿಡಕ್ಕೆ 150 ವಿತ್ ಪಾಟ್ಸು ಅಂದರೆ ಒಂದು 250 ಆಗ್ಬೋದು ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಪಾಟ್ಸ್ ತಗೋತೀವಿ ಅಂದರೆ. ಇದು ಅಷ್ಟೆಲ್ಲ ಸೇವಂತಿಗೆ ಗಿಡನೇ. ಈ ಕಡೆ ಬಂದರೆ ಡೇರೆ ಹೂವು ಒಂದು 4ರಿಂದ 5 ಕಲರ್ ಇತ್ತು ಅನಿಸುತ್ತೆ. ನೋಡ್ತಾ ಇರ್ಬೋದು, ನೀವೇ ನೋಡಿ ಗೊತ್ತಾಗುತ್ತೆ. 2, 3, 4, ಒಂದು 5 ಫ್ರೆಂಡ್ಸ್, 5 ಕಲರ್ ಇದೆ. ಇದು ಯಾವ ಗಿಡ ಅಂತ ನಮ್ಗೆ ಗೊತ್ತಾಗಿಲ್ಲ, ಚೆಂಡು ಹೂವಿನ ಗಿಡ ಇದು. ಇದು ಪಾರಿಜಾತ ಗಿಡ ನೋಡಿ ಫ್ರೆಂಡ್ಸ್. ಹಾಗೆ ಎಕ್ಕದ ಗಿಡನೂ ಬೆಳೆಸಿದ್ದಾರೆ. ಈ ಕಡೆ ಎಲ್ಲ ಬಂದರೆ ಇದು ದಾಸವಾಳ, ವೆರೈಟಿ ಆಫ್ ದಾಸವಾಳದ ಕಲರ್ ಕಲರ್ ದಾಸವಾಳದ ಗಿಡಗಳಿತ್ತು. ಎಲ್ಲ ಸಕ್ಕತ್ತಾಗಿ ಬಂದಿದೆ ಫ್ರೆಂಡ್ಸ್ ಗಿಡಗಳು, ನೋಡೋಕ್ಕೆ ಮಾತ್ರ ಸಖತ್ ಖುಷಿ ಆಗುತ್ತೆ. ಹ್ಯಾಂಗಿಂಗ್ ಪಾಟ್ಸಲ್ಲೂ ಹಾಕಿದ್ದಾರೆ, ಶೋ ಪ್ಲ್ಯಾಂಟ್ಸ್ ಅಂತೆ ಅದೆಲ್ಲ ಸಖತ್ತಾಗಿದೆ. ಇನ್ನು ಈ ಕಡೆ ಬಂದರೆ ರೋಸ್ ಗಿಡ, ಬಟ್ ಇಲ್ಲೇನು ರೋಸ್ ಅಷ್ಟು ಚೆನ್ನಾಗಿರಲಿಲ್ಲ, ಎಲ್ಲ ಸ್ವಲ್ಪ ರೋಸೆಲ್ಲ ಬಾಡೋಗ್ಬಿಟ್ಟಿತ್ತು. ಇದು ತಾವರೆ ಗಿಡ. ಮತ್ತು ಈ ಕಡೆ ಬಂದರೆ ಈ ಗಿಡ ಏನು ಹೆಸರು ಗೊತ್ತಿಲ್ಲ, ಹೂವನೂ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ನಿಮ್ಗೆ ಯಾರಿಗಾದರೆ ಕಮೆಂಟ್ ಮಾಡಿ ನೋಡಿ. ಹಾಗೆ ಈ ಕಡೆ ಬಂದರೆ ಮಡ್ ಪಾಟ್ಸು, ತುಳಸಿ ಪಾಟ್ಸು ಎಲ್ಲ ಎಷ್ಟು ಚೆನ್ನಾಗಿದೆ. ಮಡ್ ಪಾಟ್ಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಫ್ರೆಂಡ್ಸ್. ಇದೆಲ್ಲ ಶೋ ಪ್ಲ್ಯಾಂಟ್ಸು ಚೆನ್ನಾಗಿತ್ತು, ಎಲ್ಲ ಎಲ್ಲ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಎಷ್ಟು ಗ್ರೀನರಿ ಆಗಿದೆ ನೋಡಿ. ಇದು ಕ್ರಿಸ್ಮಸ್ ಟ್ರೀ ಅಂತ ಅನ್ಕೊತೀನಿ. ಕ್ರಿಸ್ಮಸ್ ಟ್ರೀನೇ. ಓಕೆ ಫ್ರೆಂಡ್ಸ್, ಎಲ್ಲ ಪ್ಲ್ಯಾಂಟ್ಸು ಸೂಪರಾಗಿತ್ತು. ಹಾಗೆ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹೀಗೆ ನಿಮಗೆ ವೆರೈಟಿ ಆಫ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. ನೋಡಿ ಈ ಕಡೆ ಎಷ್ಟು ಚೆನ್ನಾಗಿದೆ ಗಿಡಗಳು. Okay friends, thank you for watching.